Hi hello, welcome back to Suchitra lifestyle. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದು ಸ್ಯಾಟರ್ಡೆ. ಇವತ್ತಿಂದ ಮಕ್ಕಳಿಗೆ ದಸರಾ ಹಾಲಿಡೇಸು ಇನ್ನು ಒನ್ ವೀಕ್ ಇದೆ. ಹಾಗಾಗಿ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಇವತ್ತು ಸ್ಯಾಟರ್ಡೆ ಅಲ್ಲ, ಹಾಗಾಗಿ ಕಂಪಲ್ಸರಿಯಾಗಿ ಪೂಜೆ ಮಾಡಲೇ ಹೋಗಬೇಕು. ಎಲ್ಲೋದ್ರೂ ಇದ್ದರೂ ಕೂಡ ಅದೊಂದು ಅಭ್ಯಾಸ. ಹಂಗಾಗಿ ಬೆಳಗ್ಗೆನೇ ಮನೆ ಕ್ಲೀನಿಂಗ್ ಎಲ್ಲ ಆಯಿತು, ನಂದು ಸ್ನಾನ ಆಯಿತು, ಲಗೇಜ್ ಅರ್ಧಂಬರ್ಧ ಪ್ಯಾಕ್ ಆಗಿದೆ. ನಿನ್ನೆನೇ ಪ್ಯಾಕ್ ಮಾಡಬೇಕಿತ್ತು, ಸ್ವಲ್ಪ ಇಶ್ಯೂಯಿಂದ ಆಯಿತು. ಈಗ ದೇವ್ರಿಗೆ ದೀಪ ಹಚ್ಚೋದು ಅಷ್ಟೇ. ನಮ್ಮ ಮನೆಯವರು ಇನ್ನು ಟಿಫನ್ ಮಾಡಿದ್ರೆ ಟೈಮ್ ಆಗುತ್ತಲ್ಲ, ಹಂಗಾಗಿ ಟಿಫನ್ ತಗೊಬರಕ್ಕೆ ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ದೀಪ ಹಚ್ಬಿಟ್ಟು ಟಿಫನ್ ತಿಂದುಬಿಟ್ಟು ಇನ್ನೇನು ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಬಿಡೋದು. ಮಕ್ಕಳದ್ದು ಎಲ್ಲರದ್ದು ಕೂಡ ಸ್ನಾನ ಆಯಿತು. ಜಸ್ಟ್ ಇನ್ನೇನು ರೆಡಿಯಾಗಿ ಹೋಗೋದು. ಇನ್ನೊಂದು ಒನ್ ವೀಕ್ ಆರಾಮಾಗಿ ಊರಿಗೆ ಹೋಗ್ತಾಯಿದ್ವಿ. ಫಸ್ಟ್ ಬಂದುಬಿಟ್ಟು ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ತೀವಿ. ಅಲ್ಲೊಂದು ಟೂ ಡೇಸ್ ಇದ್ದು ಆಮೇಲೆ ಅಮ್ಮ ಅವ್ರ ಮನೆಗೆ ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನೀವು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನನ್ನ ಮಗ ಇಲ್ಲಿದ್ದಾನೆ. ಎಲ್ಲಿ ಹೋಗ್ತಾ ಇದ್ದೀವಿ?
ಇಲ್ಲಿ.
ಐಡಿಯಲ್ಲಿನಾ? ಊರಿಗೆ ಹೋಗ್ತಾ ಇದೀವಿ ನೋಡಿ. ಆಮೇಲೆ ನಾವು ಬಿಡೋಷ್ಟೊತ್ತಿಗೆ ಹನ್ನೊಂದುವರೆ ಆಗುತ್ತೆ. ಆ ಟೈಮಲ್ಲಿ ಡ್ರೆಸ್ ಹಾಕ್ಕೊಳ್ಳೋಣ ಅಂತ ಇನ್ನೂ ಹಾಕ್ಕೊಂಡಿಲ್ಲ. ಮಕ್ಕಳು ಕೇಳಬೇಕಲ್ಲ, ಇನ್ನು ಬೇರೆ ಡ್ರೆಸ್ ಹಾಕ್ತೀನಿ ಅಂದ್ರೆ ಇಲ್ಲ ಇಲ್ಲ ಇದೇ ಬೇಕು ಅಂತ ಮೊದಲೇ ಹಾಕ್ಕೊಬಿಟ್ಟಿದ್ದಾನೆ. ಹ್ಞೂ ಓಕೆ, ಹೇಳಿ ಮಮ್ಮಿ ಚಾನಲ್ಗೆ.
ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಹ್ಞೂ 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 ಹ್ಞೂ
ಧನ್ಯವಾದಗಳು.
ಹ್ಞೂ Thanks for watching.
Thanks watching.
Saturday ಆಗಿರೋದ್ರಿಂದ ಹಂಗೆ ಬೇಗ ಊರಿಗೆ ಹೋಗೋಣ ಅಂತ ಮಾರ್ನಿಂಗ್ ಫೈವ್ಗೆ ಎದ್ದಿದ್ದೆ. ಎದ್ದು ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿ ಮಕ್ಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ಈಗ ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಅಷ್ಟರಲ್ಲಿ ಇವರು ಬ್ರೇಕ್ಫಾಸ್ಟ್ ತಂದಿದ್ದಾರೆ, ಹೋಟೆಲಿಂದ ಟಿಫನ್ ತಂದಿದ್ದರು, ಅದನ್ನು ಅವರೆಲ್ಲ ತಿಂತಾ ಇದ್ದಾರೆ. ಈಗ ನಂದು ಕೂಡ ದೇವ್ರ ದೀಪ ಹಚ್ಚಿದ್ದಾಯಿತು. ಈಗ ನಾನು ತಿಂದು ಸ್ವಲ್ಪ ಕಾಫಿ ಮಾಡಿಕೊಂಡು ಇನ್ನೇನಿಲ್ಲ ರೆಡಿ ಆಗೋದು ಅಷ್ಟೇ, ಎಲ್ಲ ಕೆಲಸಗಳು ಕೂಡ ಆಯಿತು. Hi hello friends, welcome back to Suchitra lifestyle. ನಾನು ಆಗಲೇ ಹೇಳಿದ್ನಲ್ಲ, ಈಗ ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಟಿಫನ್ ಎಲ್ಲ ಆಯಿತು. ಟಿಫನ್ ಬಂದ್ಬಿಟ್ಟು ಎಲ್ಲ ಮಿಕ್ಸ್, ಯಾರ್ಯಾರಿಗೆ ಏನೇನು ಇಷ್ಟ ತಗೊಬಂದು ಪೂರಿನಂತೆ, ಇಡ್ಲಿ, ವಡೆ ಮತ್ತು ಚಿತ್ರಾನ್ನ, ಟೊಮೊಟೊ ಬಾತ್ ಇಷ್ಟು ತಗೊಬಂದಿದ್ವಿ. ಈಗ ರೆಡಿ ಆಗ್ತಾಯಿದೆ. ನಾನಿವತ್ತು ನನ್ನ ಜರ್ನಿ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಫಸ್ಟ್ ಬಂದುಬಿಟ್ಟು ನಾವು ದೇವನಹಳ್ಳಿ ಆಕಾಶ್ ಇನ್ಸ್ಟಿಟ್ಯೂಟ್ ಐತಲ್ಲ, ಅಲ್ಲಿ ಹಾಸ್ಪಿಟ್ಲಲ್ಲಿ ನಮ್ಮ ದೊಡ್ಡಪ್ಪ ಅವ್ರು ಅಡ್ಮಿಟ್ ಆಗಿದ್ದಾರೆ. ಅಲ್ಲೋಗಿ ಅವ್ರನ್ನ ಮಾತಾಡಿಸ್ಕೊಂಡು, ಅಲ್ಲೇ ಆಕಾಶ್ ಇನ್ಸ್ಟಿಟ್ಯೂಟಲ್ಲೇ ನಮ್ಮ ಭಾವ ಅವ್ರ ಮಗಳು ಮೆಡಿಕಲ್ ಓದ್ತಿದ್ದಾಳೆ, ಅವಳು ಕೂಡ ಊರಿಗೆ ಬರ್ತೀನಿ ಅಂದ್ಲು. ಹಾಗೆ ಮಧ್ಯಾಹ್ನ ಅವಳನ್ನು ಕರ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಬಾಗೇಪಲ್ಲಿ. ಬಾಗೇಪಲ್ಲಿಯಲ್ಲಿ ನಮ್ಮ ಆಂಟಿಯವರಿದ್ದಾರೆ, ನಮ್ಮಮ್ಮ ಅವ್ರ ತಂಗಿ ಮತ್ತು ನಮ್ಮ ಓನ್ ಬ್ರದರ್ ಅಲ್ಲೇ ಇರೋದು. ನಮ್ಮ ಆಂಟಿಯವ್ರಿಗೆ ಹೆಲ್ಪ್ ಮಾಡಿಕೊಂಡು ಅಲ್ಲಿ ಅಂಗಡಿ ನೋಡ್ಕೊಂಡಿದ್ದಾರೆ. ಅಲ್ಲೂ ಹೋಗಿ ನನ್ನ ಅಳಿಯನ ನೋಡಿಕೊಂಡು ನಮ್ಮ ಆಂಟಿಯವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಮತ್ತೆ ಪಾವಗಡ, ಪಾವಗಡ ಆದಮೇಲೆ ನಮ್ಮೂರು. ಬೆಳಗ್ಗೆ ಟಿಫನ್ ತಿಂದ ಮೇಲೆ ಸ್ವಲ್ಪನಾದರೂ ಕಾಫಿ ಕುಡಿಬೇಕು, ಆವಾಗಲೇ ನನಗೆ ನೆಮ್ಮದಿ. ನಾವೇನು ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯಲ್ಲ, ಟಿಫನ್ ಆದಮೇಲೆ ಸ್ವಲ್ಪ ಸ್ವಲ್ಪ ಕುಡಿತೀವಿ. ಈಗ ಎಲ್ಲನೂ ರೆಡಿ ಆಗಿದೆ, ಟಿಫನ್ ಆಯಿತು, ಕಾಫಿನೂ ಕುಡಿತಾ ಇದ್ದೀವಿ. ನೋಡಿ, ಬ್ಯಾಗುಗಳಂತೂ ಒಂದು ಐದು ಬ್ಯಾಗುಗಳಿದೆ. ನಾನೇನು ಮಾಡಿದ್ದೇನೆ ಅಂದರೆ ಚಿಕ್ಕ ಚಿಕ್ಕ ಬ್ಯಾಗುಗಳು, ಒಂದು ದೊಡ್ಡ ಬ್ಯಾಗ್ ತೊಗೊಂಡಿದ್ದೀನಿ, ಎರಡು ಚಿಕ್ಕ ಬ್ಯಾಗುಗಳು. ಚಿಕ್ಕದು ಯಾಕಂದರೆ ದುಷ್ಯಂತ್ಗೊಂದು ಮತ್ತು ಮಿಥುನ್ಗೊಂದು ಅಂತ ಅವ್ರವ್ರ ಬಟ್ಟೆಗಳಿಗೆ ಅವ್ರವ್ರದ್ದು ಸಪ್ರೇಟ್ ಇಟ್ಟಿದ್ದೀನಿ. ಇದು ಬಂದುಬಿಟ್ಟು ಲ್ಯಾಪ್ಟಾಪ್ ಬ್ಯಾಗು, ಮತ್ತು ನಮ್ಮ ಹಸ್ಬೆಂಡ್ ಒಂದು ಬ್ಯಾಗ್ ಅವ್ರ ರೂಮಲ್ಲಿ ಇಟ್ಟಿದ್ದಾರೆ. ಹಂಗಾಗಿ ಐದು ಬ್ಯಾಗುಗಳಾಯಿತು, ಎಲ್ಲನೂ ರೆಡಿ ಆಯಿತು. ಈಗ ನಾನು ಆಗಲೇ ಹೇಳಿದ್ನಲ್ಲ, ಒಂದು ಪಾರ್ಸಲ್ಗೆ ವೆಯ್ಟ್ ಮಾಡ್ತಿದ್ದೀವಿ ಅಂತ, ಅದು ಕೂಡ ಬಂತು. ಈಗ ಹೊರಡ್ತಾ ಇದ್ವಿ. ಕರೆಕ್ಟಾಗಿ ಲೆವೆನ್ ಆಗಿದೆ, ಈಗ ಮನೆ ಬಿಡ್ತಾ ಇದ್ವಿ. ಮಾರ್ನಿಂಗ್ ಎಲ್ಲ ಮನೆ ಒರೆಸ್ಬಿಟ್ಟಿದ್ದೀನಿ, ಹಂಗಾಗಿ ಬಂದಮೇಲೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ಯಾಕಂದರೆ ನಾವೇನು ಮನೇಲಿ ಇರಲ್ಲ, ಯಾರು ಗಲೀಜು ಮಾಡೋದಕ್ಕೆ ಇರಲ್ಲ. ಈಗ ಮನೇಲಿ ಯಾವುದೋ ಒಂದು ಲೈಟ್ ಆನಲ್ಲಿ ಇರಬೇಕು, ಹಂಗಾಗಿ ನಾನು ದೇವ್ರ ಮನೆ ಲೈಟನ್ನು ಆನ್ ಮಾಡಿ ಹೋಗ್ತೀನಿ. ಬರೋವರೆಗೂ ಕೂಡ ಅದು ದೇವ್ರ ಮನೇದು ಹಾಗೆ ಉರಿತಾ ಇರುತ್ತೆ. ಹ್ಞೂ ಆಗೋ ಎತ್ಕೊ, ನಾನು ಅದು ಬ್ಯಾಗ್ ತಗೊಂಡು ಬರ್ತೀನಿ, ತಗೊಂಡೋಗು. ನಾವು ಬ್ಯಾಗ್ಗಳನ್ನ ಕೆಳಗಡೆ ತಗೊಂಡು ಹೋಗೋಷ್ಟರಲ್ಲಿ ನಾನು ಚಿಕ್ಕ ಮಗ ಮೊದಲೇ ಹೋಗಿ ಕುತ್ಕೊಂಡು ಕರಿತಾನೆ ಇದ್ದಾನೆ, ಮಮ್ಮಿ ಬೇಗ ಬಾ ಬೇಗ ಬಾ ಅಂತ. ಒನ್ ವೀಕ್ ಹಾಲಿಡೇಸ್ ಇದೆ, ಅವರು ಇನ್ನೂ ಫುಲ್ ಹ್ಯಾಪಿಯಲ್ಲಿದ್ದಾರೆ. ಎಲ್ಲ ಊರುಗಳು ಕೂಡ ಈ ಒನ್ ವೀಕಲ್ಲಿ ಎಲ್ಲ ಮನೆಗಳಿಗೂ ಕೂಡ ಹೋಗಿ ಬರಬೇಕು. ಇಲ್ಲಾಂದರೆ ನಮ್ಮ ಹತ್ರದ ನಮ್ಮ ಭಾವ ಅವರಂತೆ, ನಮ್ಮ ಹಸ್ಬೆಂಡ್ ಅವ್ರ ಸೈಡ್, ನಮ್ಮ ಭಾವ ಅವ್ರ ಮನೆಗೆ ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಮನೆಗೆ, ಈ ಕಡೆ ಬಂದರೆ ನಮ್ಮ ಮನೆಗೆ, ಅಂದರೆ ನಮ್ಮ ತವ್ರ ಮನೆಗೆ, ನಮ್ಮ ಅಜ್ಜಿ ಮನೆಗೆ, ಈ ಥರ. ನಮ್ಮ ಅಜ್ಜಿ ಸ್ವಲ್ಪ ಅಂದರೆ ನಮ್ಮ ಅಮ್ಮ ಅವ್ರ ಅಮ್ಮಗೆ ಸ್ವಲ್ಪ ಹುಷಾರಿಲ್ಲ, ಅವ್ರನ್ನ ನೋಡ್ಕೊಂಡು ಬರಬೇಕು. ಮತ್ತು ನಮ್ಮ ಆಂಟಿಗೂ ಸ್ವಲ್ಪ ಹುಷಾರಿಲ್ಲ, ಅವ್ರನ್ನೂ ನೋಡ್ಕೊಂಡು ಬರಬೇಕು. ಹಂಗಾಗಿ ಎಲ್ಲ ಊರಿಗೂ ಕೂಡ ಕವರ್ ಮಾಡಬೇಕು. ಮೊದಲು ನಾನು ಮುಂದೆ ಕೂತ್ಕೊಂಡಿದ್ದೆ, ಮತ್ತು ಹಿಂದೆ ಯಾಕೆ ಅಂತ ಅನ್ಕೊತಾ ಇದ್ದೀರಾ. ಈ ದುಷ್ಯಂತ್ ಇದ್ದಾನಲ್ಲ, ಮುಂದೆ ಕೂತ್ಕೊಂಡ್ರೆ ಪದೇ ಪದೇ ಬಂದು ನಾನು ನಿನ್ನ ಮೇಲೆ ಕೂತ್ಕೊತೀನಿ ಅಂತಲೇ ಇರ್ತಾನೆ. ಹಂಗಾಗಿ ಹಿಂದೆ ಕುಂಡ್ರಿಸಿದ್ರೆ ಜಾಗ ಇರುತ್ತಲ್ಲ ಪಕ್ಕದಲ್ಲಿ ಕೂತ್ಕೊತಾನೆ ಅಂತ ಮಧ್ಯದಲ್ಲಿ ಬಂದು ಹಿಂದೆ ಕೂತ್ಕೊಂಡೆ. ಅದು ಅಲ್ಲದೆ ಮಲ್ಕೊತಿರ್ತಾನೆ ಅವನು. ದೊಡ್ಡವನು ಮೇತೂನಂತೂ ಮಲ್ಕೊಳ್ಳೋದಿಲ್ಲ, ಇವನು ಮಲ್ಕೊತಿರ್ತಾನೆ. ಹಿಂದೆ ಆದರೆ ಮಲ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಹಿಂದೆ ಬಂದು ಕೂತ್ಕೊಳ್ತಾ ಇದ್ದೀವಿ. ಈಗ ಹೋಗ್ತಾ ಇದ್ದೀವಿ ನಾವು ಕೆ ಆರ್ ಪುರಮ್ಮು, ದೇವನಹಳ್ಳಿ ಈ ರೂಟಲ್ಲಿ ಹೋಗೋದು, ಚಿಕ್ಕಬಳ್ಳಾಪುರ ಹೈವೇ ಆ ರೀತಿ ಹೋಗ್ತೀವಿ. ಈಗ ಟೈಮ್ ಬಂದುಬಿಟ್ಟು ಒಂದು ಲೆವೆನ್ ತರ್ಟಿ ಆ ಟೈಮ್ ಆಗಿರುತ್ತೆ. ಇದು ಫಸ್ಟಿಗೆ ನಾವು ಬಂದುಬಿಟ್ಟು ನಮ್ಮ ದೊಡ್ಡಪ್ಪ ಅವ್ರನ್ನ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸ್ವಂತ ನಮ್ಮ ದೊಡ್ಡಪ್ಪ ಅಂದರೆ ನಮ್ಮ ಅಪ್ಪಾಜಿ ಇದ್ದಾರಲ್ಲ ಅವ್ರ ಅಣ್ಣ, ಅವ್ರಿಗೆ ಹುಷಾರಿಲ್ಲ, ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಫಸ್ಟ್ ಅವ್ರನ್ನ ನೋಡ್ಕೊಂಡು ಅವ್ರನ್ನೆಲ್ಲ ಮಾತಾಡಿಸಿ ಅಲ್ಲೊಂದು ಹಾಫ್ ಆನ್ ಅವರ್ ಇದ್ದು, ಆಮೇಲೆ ಅಲ್ಲೇ ನ ಅದೇ ಇನ್ಸ್ಟಿಟ್ಯೂಟಲ್ಲೇ ನಮ್ಮ ಭಾವ ಅವ್ರ ಮಗಳು ಮೆಡಿಕಲ್ ಮಾಡ್ತಿದ್ದಾಳೆ, ಅವಳನ್ನು ಕರ್ಕೊಂಡು ಊರಿಗೆ ಹೋಗಬೇಕು.
ದಾರಿಯಲ್ಲಿ ಏರ್ಪೋರ್ಟ್ ಬರುತ್ತಲ್ಲ, ಮನೆ ಹತ್ರದಿಂದಾನೇ ಕೇಳ್ತಿರ್ತಾರೆ, ಮಮ್ಮಿ ಇನ್ನು ಯಾವಾಗ ಏರ್ಪೋರ್ಟ್ ಬರೋದು, ಏರೋಪ್ಲೇನ್ ನೋಡಬೇಕು, ಫ್ಲೈಟ್ ನೋಡಬೇಕಂತಿಂದ ದುಷ್ಯಂತ್ ಕೇಳ್ತಾನೆ ಇದ್ದ. ಈಗ ನಾವು ದೇವನಹಳ್ಳಿ ಹೇಳಿದ್ನಲ್ಲ ಹಾಸ್ಪಿಟಲ್ ಹತ್ರ ಬಂದಿದ್ದೀನಿ. ಅಲ್ಲಿ ನಮ್ಮ ದೊಡ್ಡಪ್ಪವ್ರನ್ನ ಮಾತಾಡಿಸ್ತೀನಿ. ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ಹುಷಾರಿಲ್ಲ ಅಂಥವ್ರ ಮುಂದೆ ನಾವು ವಿಡಿಯೋ ತೆಗಿತಾ ಇದ್ದರೆ ಅವ್ರಿಗೊಂಥರ ಅನಿಸುತ್ತೆ. ಹಂಗಾಗಿ ಅದು ಹಾಸ್ಪಿಟಲ್ ತುಂಬ ಜನ ಪೇಷಂಟ್ಸ್ ಇದ್ದರು. ಇದೇ ಹಾಸ್ಪಿಟಲ್ ಹೋಗಿ ಅವ್ರನ್ನ ಜಸ್ಟ್ ಮಾತಾಡಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಆ ರೀತಿ ಇದ್ವಿ, ಇದ್ದು ಬಂದ್ವಿ. ನೋಡಿ ಇದೇ ಹಾಸ್ಪಿಟಲ್ ಒಳಗಡೆ ನಾನು ವಿಡಿಯೋ ತೆಗೀಲಿಲ್ಲ. ಈಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ಬಾವರ ಮಗಳನ್ನೆಲ್ಲ ಮೊದಲೇ ಸಿಕ್ಕಿದ್ಲು, ಅವಳಿಗೆ ಹೇಳಿದ್ದೆ ಹೋಗೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬಾ, ಅಷ್ಟರಲ್ಲಿ ನಾವು ಬರ್ತೀವಿ ಅಂತ. ಹಂಗಾಗಿ ಅವಳು ರೆಡಿಯಾಗಿ ಬಂದಿದ್ದಾಳೆ, ಮುಂದೆ ಕುತ್ಕೊಂಡಿದ್ದಾಳೆ. ಅವಳನ್ನ ವಿಡಿಯೋ ತೆಗಿಯೋಕ್ಕೆ ಆಗಲಿಲ್ಲ ಈ ಟೈಮಲ್ಲಿ, ಮತ್ತೆ ತೋರಿಸ್ತೀನಿ ನಾನು ನಿಮಗೆ. ಈಗ ನಾವು ದೇವ್ ದೇವನಹಳ್ಳಿಯಿಂದ ಮತ್ತೆ ಬಾಗೇಪಲ್ಲಿಗೆ, ಫಸ್ಟ್ ಚಿಕ್ಕಬಳ್ಳ ಚಿಕ್ಕಬಳ್ಳಾಪುರ, ಆಮೇಲೆ ಬಾಗೇಪಲ್ಲಿಗೆ. ಬಾಗೇಪಲ್ಲಿಯಲ್ಲಿ ನಮ್ಮ ಆಂಟಿ ಅವರಿದ್ದಾರಂತೆ, ನಮ್ಮಮ್ಮ ಅವ್ರ ತಂಗಿ, ಮತ್ತು ನಮ್ಮ ಅಣ್ಣ ಇದ್ದಾನೆ, ಸ್ವಂತ ಅಣ್ಣನೇ ಅಲ್ಲೇ ಇರೋದು. ನಾನು ನಮ್ಮ ಅಣ್ಣ ಇಬ್ಬರೇ ಇರೋದು. ನಮ್ಮ ಅಣ್ಣ ಬಂದು ಅಲ್ಲೇ ನಮ್ಮ ಆಂಟಿಯವ್ರಿಗೆ ಹೆಲ್ಪ್ ಮಾಡ್ಕೊಂಡಿದ್ದಾನೆ. ನಮ್ಮ ಚಿಕ್ಕಪ್ಪ ಇಲ್ಲ, ಅವರು ಡೆತ್ ಆಗಿದ್ದಾರೆ, ಹಂಗಾಗಿ ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಅಲ್ಲೇ ಇದ್ದಾರೆ. ನನ್ನ ಅಳಿಯ ಅಲ್ಲೇ ಇದ್ದಾನೆ, ಫಸ್ಟ್ ಅವ್ನು ಮಾತಾಡಿಸ್ಬೇಕು. ಇದೇ ಬಾಗೇಪಲ್ಲಿಯಲ್ಲಿ ನಮ್ಮ ಆಂಟಿಯವ್ರ ಮನೆ. ಮನೆ ಹೊಸ್ದಾಗಿ ಕಟ್ಟಿದ್ದಾರೆ, ನಮ್ಮ ಚಿಕ್ಕಪ್ಪ ಸತ್ತೋದ್ಮೇಲೆ ಕಟ್ಟಿರೋದು. ತುಂಬಾ ಚೆನ್ನಾಗಿದೆ ಮನೆ ಅಂತೂ, ನಂಗೆ ಜಾಸ್ತಿ ಇಷ್ಟ ಆಯಿತು. ದೊಡ್ಡ ಮನೆ. ಯಾವಾಗಲಾದರೂ ಕಂಪಲ್ಸರಿ ಒಂದು ಸಲ ನಾನು ಹೋಮ್ ಟೂರ್ ಮಾಡ್ತೀನಿ. ಇವನೇ ನಮ್ಮ ಆಂಟಿ ಮಗ, ಅಂದರೆ ನನಗೆ ತಮ್ಮ. ನಮ್ಮ ಮಕ್ಕಳಿಬ್ರಿಗೂ ಮಾವ ಆಗಬೇಕು. ಇವ್ರಿಗೂ ಎಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಲ್ಲೊಂದು ಒನ್ ಅವರ್ ಮೇಲೆ ಇದ್ವಿ ಎಲ್ಲರೂ. ಒನ್ ಅವರ್ ಆದಮೇಲೆ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇವನೇ ನಮ್ಮ ಅಳಿಯ, ನಮ್ಮ ಅಣ್ಣ. ಈಗ ಅಲ್ಲಿ ಸ್ವಲ್ಪ ಹೊತ್ತಿದ್ದು, ಏನು ನಾವು ಮಧ್ಯಾಹ್ನ ಊಟನೂ ಮಾಡ್ಕೊಬಂದಿದ್ವಿ ಅಲ್ಲೇ. ಹಾಗಾಗಿ ಸಾಯಂಕಾಲ ಟೀ ಒಂದು ಕುಡಿದ್ವಿ. ನಾವು ಬರೋಷ್ಟ್ರಲ್ಲಿ ನಾಲ್ಕೂವರೆ ಆ ರೀತಿ ಆಯಿತು. ಇದು ಬಂದು ಪಾವಗಡ. ಅದಾದಮೇಲೆ ಫೈನಲಾಗಿ ಪಾವಗಡಗೆ ಬಂದ್ವಿ. ಪಾವಗಡದಲ್ಲಿ ಇವರೇ ನಮ್ಮ ಭಾವನ ಮಗಳನ್ನೆಲ್ಲ ಈಗ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ಇವರ ಅಪ್ಪನೇ, ಅಂದರೆ ನಮ್ಮ ದೊಡ್ಡ ಮಾವ, ನಮ್ಮ ಹಸ್ಬೆಂಡ್ ಅವ್ರ ದೊಡ್ಡಣ್ಣ ಪಾವಗಡದಲ್ಲಿ ಈ ಶಾಪ್ ಹಾಕಿದ್ದಾರೆ. ತುಂಬಾ ದೊಡ್ಡ ಶಾಪು, ಎಷ್ಟೊಂದಿದೆ ಗೊತ್ತಾ ಹೂವುಗಳು, ಈ ರೀತಿ ಹಾರಗಳು ನೋಡ್ಬೇಕು, ಎಷ್ಟೊಂದು ಡಿಸೈನ್ಸು ಎಷ್ಟಿದೆ. ಅವ್ರ ಮನೆ ನೋಡಬೇಕು, ಮನೆಯಲ್ಲೆಲ್ಲ ಬರೀ ಹಾರಗಳೇ ಕಾಣಿಸುತ್ತೆ, ಅಷ್ಟು ಡಿಸೈನ್ಸ್ ಅಷ್ಟೊಂದಿದೆ. ತುಂಬಾ ಚೆನ್ನಾಗಿದೆ. ಎಲ್ಲನೂ ಕೂಡ ಹೋಲ್ಸೇಲಾಗಿ ಕೊಡ್ತಾರೆ. ಮಿಷನ್ಗಳಿದೆ, ಒಂದು ನಾಲ್ಕೈದು ಮಿಷನ್ಗಳು, ತುಂಬ ಒಳ್ಳೊಳ್ಳೆ ಡಿಸೈನ್ ತುಂಬ ಚೆನ್ನಾಗಿ ಮಾಡಿದರು. ನಾನು ಕೂಡ ಬೆಂಗಳೂರಿಗೆ ತಗೊಬಂದಿದ್ದೀನಿ, ಮತ್ತು ಯಾವಾಗಲಾದರೂ ವಿಡಿಯೋಸ್ದಲ್ಲಿ ನಿಮಗೆ ತೋರಿಸ್ತೀನಿ. ಇದು ಅವರು ಪಾವಗಡದಲ್ಲಿರುವ ಶಾಪು. ನಮ್ಮ ದೊಡ್ಡ ಭಾವ ಅವರು ಎನ್ ಎಸ್ ಕೋಟೆದಲ್ಲಿದ್ದಾರೆ, ಅಂದರೆ ಪಾವಗಡದಲ್ಲಿ ಹತ್ರ, ಪಾವಗಡದ ಹತ್ರ. ಅಲ್ಲಿಗೋಗಿ ಮತ್ತು ಅವಳನ್ನ ಬಿಟ್ಟು ಅಲ್ಲಿಂದ ನಮ್ಮ ಅತ್ತೆಯವ್ರ ಮನೆಗೆ ಹೋಗ್ತಿದ್ದೀವಿ. ಹೋಗುವಾಗ ಪಾವಗಡದಲ್ಲಿ ನಮ್ಮ ಅತ್ತೆಯವ್ರ ಹಬ್ಬ ಇದೆಯಲ್ಲ, ಹಂಗಾಗಿ ಸ್ವಲ್ಪ ತರಕಾರಿನಂತೆ ಹೂವು ಎಲ್ಲ ತಗೊಬನ್ನಿ ಅಂದರೆ ತಗೊಬಂದ್ವಿ. ಈ ಸಲ ಹಬ್ಬ ನಮ್ಮ ಅತ್ತೆಯವ್ರ ಮನೆಯಲ್ಲೇ ಆಯಿತು. ಹಬ್ಬಕ್ಕೆ ಎಲ್ಲರೂ ಕೂಡ ಬಂದಿದ್ವಿ ನೋಡಿ. ಅಲ್ಲಿ ಕೆಲವೊಂದು ಫೋಟೋಸ್ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಚೆನ್ನಾಗಾಯಿತು, ಆದರೆ ವಿಡಿಯೋ ಏನು ತೆಗಿಯೋಕ್ಕೆ ಆಗಲಿಲ್ಲ.
ಊರಲ್ಲಿ ನಾವು ಫೈವ್ ಡೇಸ್ ಇದ್ವಿ, ಅಲ್ಲಿ ಏನು ವಿಡಿಯೋ ತೆಗಿಯೋಕ್ಕೆ ಆಗಲಿಲ್ಲ. ಇವರೆಲ್ಲ ಯಾರು ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಫ್ಯಾಮ್ಲಿ. ಅಂದರೆ ನನ್ನ ಆ ಕಡೆ ಇರೋರು ನಮ್ಮ ದೊಡ್ಡ ಅಕ್ಕ, ಈ ಕಡೆ ಇರೋ ಎರಡನೇ ಅಕ್ಕ, ನಾನು ಲಾಸ್ಟು. ಟೋಟಲಾಗಿ ಇವರು ಅಣ್ಣ ತಮ್ಮಂದಿರು ನಾಲ್ಕು ಜನ, ಫೈ ಲಾಸ್ಟ್ನೇವರು ನಮ್ಮ ಹಸ್ಬೆಂಡು. ಎಲ್ಲರೂ ಕೂಡ ಬಂದಿದ್ದರು ಹಬ್ಬಕ್ಕೆ. ಹಂಗಾಗಿ ಐದು ದಿನ ಅಲ್ಲೇ ಇದ್ವಿ. ಐದು ದಿನ ಆ ಟೈಮಲ್ಲಿ ಏನು ವಿಡಿಯೋ ಮಾಡೋಕ್ಕೋಗಲಿಲ್ಲ. ಪಕ್ಕದಲ್ಲಿ ಒಂದು ಡ್ಯಾಮ್ ಇತ್ತು, ತುಂಬಾ ಚೆನ್ನಾಗಿತ್ತು, ಅಲ್ಲೋಗಿದ್ವಿ ಎಲ್ಲರೂ. ನಮ್ಮ ಹಸ್ಬೆಂಡ್ ಅವ್ರು ನಾಲ್ಕು ಜನ ಗಂಡು ಮಕ್ಕಳು ಮತ್ತು ಒಂದು ಹೆಣ್ಮಗಳು. ಈಗ ಮೂವರಿಗೆ ಮದುವೆ ಆಗಿದೆ, ಮಧ್ಯದಲ್ಲಿ ಒಬ್ಬರು ಮದುವೆ ಆಗಿಲ್ಲ, ನಾವೇ ಲಾಸ್ಟ್ ಅವರು. ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದು ತುಂಬಾ ಚೆನ್ನಾಗಿತ್ತು. ಒಂದು ಐದು ದಿನ ಎಲ್ಲರೂ ಕೂಡ ಇದ್ವಿ. ಯಾವಾಗಲೇ ಆಗಲಿ ನಾವು ಹೋದಾಗ ಒಬ್ಬೊಬ್ಬರೇ ಹೋಗಿ ಬರ್ತಿದ್ವಿ. ಈ ಸಲ ಹಬ್ಬಕ್ಕೆ ಅಂತ ಎಲ್ಲರೂ ಕೂಡ ಬಂದಿದ್ದರು. ಮತ್ತು ಹಬ್ಬ ಎಲ್ಲ ಮುಗಿಸ್ದಾದ್ಮೇಲೆ ನಾನು ಇದು ಗುರುವಾರ ವಿಡಿಯೋ ಮಾಡ್ತಾಯಿದ್ದೀನಿ, ಅಲ್ಲೇನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಗುರುವಾರ ಈಗ ರಿಟರ್ನ್ ನಮ್ಮೂರಿಗೆ ಹೋಗ್ತಾಯಿದ್ದೀವಿ, ಅಂದರೆ ನನ್ನ ತವ್ರ ಮನೆಗೆ ಹೋಗ್ತಾಯಿದ್ದೀವಿ. ಇದು ಬಂದು ಪಾವಗಡ, ಪಾವಗಡಕ್ಕೆ ಬಂದು ಅಲ್ಲಿಂದ ಮಡಕಶಿರ ಬಂದು ಮತ್ತು ನಮ್ಮೂರು ಸಿಗುತ್ತೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಮಳೆ ಎಷ್ಟು ಅಂದರೆ ನೋಡಬೇಕಿತ್ತು, ಬರೀ ರೋಡ್ ಫುಲ್ಲಾಗಿ ರೋಡ್ ಫುಲ್ ಈ ರೀತಿ ನೀರಿತ್ತು, ಅಷ್ಟೊಂದು ಮಳೆ ಆಗಿತ್ತು. ಇದು ಮಡಕಶಿರ. ಇದಾದಮೇಲೆ ನಮ್ಮೂರು ಬರುತ್ತೆ. ನಾನು ಹೇಳಿದ್ನಲ್ಲ, ತುಂಬ ಟೈಮ್ ಹೇಳಿದ್ದೀನಿ, ನಮ್ಮದು ಆಂಧ್ರ ಬಾರ್ಡ್ರ್, ಅಂದರೆ ನಮ್ಮೂರು ಪಕ್ಕನೇ ಆಂಧ್ರ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಇದು ತೆಲುಗು ಕನ್ನಡ ಎರಡು ಊರುಗಳ ಮಧ್ಯದಲ್ಲಿ, ಅಂದರೆ ಆಂಧ್ರ ಕನ್ನಡ ಎರಡು ಊರುಗಳು ಮಧ್ಯದಲ್ಲಿ ಬರುತ್ತೆ. ಇದು ನಮ್ಮೂರು ಪಕ್ಕದಲ್ಲಿರುವ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇಲ್ಲಿ ತಾಡಿ ವೀರನಾಗಮ್ಮ ದೇವಸ್ಥಾನ ಅಂತ ನೋಡೋಕ್ಕೆ ಔಟ್ಸೈಡಿಂದ ಲಿಂಗದ ಟೈಪ್ ಕಟ್ಟಿದ್ದಾರೆ, ಒಳಗಡೆನೂ ಕೂಡ ಅಷ್ಟೇ ಲಿಂಗದ ಒಳಗಡೆ ನಮಗೆ ದೇವಸ್ಥಾನ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಜನ ಬರ್ತಾ ಇರ್ತಾರೆ. ಸೋಮವಾರ ತುಂಬ ಇಲ್ಲ, ಊಟದ ವ್ಯವಸ್ಥೆ ಈ ರೀತಿ ಎಲ್ಲನೂ ಕೂಡ ಮಾಡಿರ್ತಾರೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಯಾವಾಗಲಾದರೂ ಹೋಗಿ ನಾನಲ್ಲಿ ವಿಡಿಯೋ ತೆಗಿತೀನಿ. ಈಗ ಅಲ್ಲಿ ಇಳಿಯೋಕ್ಕೆ ಆಗಲಿಲ್ಲ, ಯಾಕಂದರೆ ನಾವು ಅವತ್ತು ನಾನ್ ವೆಜ್ ತಿಂದು, ನಮ್ಮ ಅತ್ತೆಯವ್ರ ಮನೇಲಿ ನಾನ್ ವೆಜ್ ತಿಂದು ಆ ಟೈಮಲ್ಲಿ ನಾವು ಊರಿಂದ ಬಿಟ್ಟಿದ್ವಿ. ಹಂಗಾಗಿ ನಾನ್ ವೆಜ್ ತಿಂದಮೇಲೆ ಯಾಕೆ ದೇವಸ್ಥಾನಕ್ಕೆ ಹೋಗೋದು ಅಂತ ಔಟ್ಸೈಡಿಂದ ನಿಮಗೆ ವಿಡಿಯೋ ದೇವಸ್ಥಾನ ತೋರ್ಸೋಕ್ಕೋಸ್ಕರ ನಾನು ತೋರಿಸ್ದೆ, ನಿಲ್ಲಿಸಿದ್ದೆ. ಈಗ ಫೈನಲ್ಲಾಗಿ ನಮ್ಮ ಮನೆಗೆ ಬಂದಿದ್ದೀನಿ. ಇದೇ ನಮ್ಮ ಮನೆ, ಇವನೇ ನನ್ನ ಮುದ್ದಿನ ಅಳಿಯ. ನಾವು ಬರೋಷ್ಟರಲ್ಲಿ ಅವರು ಕೂಡ, ನಾವು ಐದು ದಿನ ಅಲ್ಲೇ ಇದ್ವಲ್ಲ, ಅಷ್ಟರಲ್ಲಿ ಇವರು ಮನೆಗೆ ಬಂದಿದ್ದರು. ಇದೇ ನಾನು ಹುಟ್ಟಿ ಬೆಳೆದಂಥ ನನ್ನ ತವ್ರ ಮನೆ ಅಂತಲೇ ಹೇಳ್ಬೋದು. ಎಷ್ಟೋ ಖುಷಿ ಆಗುತ್ತಲ್ಲ, ಯಾಕಂದರೆ ಎಷ್ಟೋ ನೆನಪುಗಳು ನಮಗಿರುತ್ತೆ ಈ ಮನೆಗಳಲ್ಲಿ. ಇದು ನಮ್ಮಮ್ಮನ ಸಾಮ್ರಾಜ್ಯ ಅಂದರೆ ಕಿಚನ್ನು. ಫೈನಲ್ಲಾಗಿ ತವ್ರ ಮನೆಗೆ ಬಂದು ಅಮ್ಮನ ಮುಖ ನೋಡಿದ್ರೆ ಏನೋ ಒಂದು ನೆಮ್ಮದಿ ಖುಷಿ ಅಲ್ವಾ. ಮನೆಯಲ್ಲೆಲ್ಲ ಮಾತಾಡ್ಸಿ ಆಮೇಲೆ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೋದ್ವಿ. ಇವರೆಲ್ಲ ಕೂಡ ನಮ್ಮ ಕಸಿನ್ಸು, ಅಂದರೆ ಎಲ್ಲರಿಗೂ ಏಜ್ ಗ್ಯಾಪ್ ಒಂದು ವರ್ಷ ಎರಡು ವರ್ಷ ಅಷ್ಟೇ. ಹಂಗಾಗಿ ಎಲ್ಲರೂ ತುಂಬಾ ಕ್ಲೋಸ್. ಎಲ್ಲರೂ ಕೂಡ ಈಗ ದಸರಾ ಹಾಲ್ಡೇಸ್ಗೆ ಊರಿಗೆ ಬಂದಿದ್ದಾರೆ. ಎಲ್ಲ ಮಕ್ಳಿಗೂ ಹಾಲ್ಡೇಸ್ ಇದೆ ಅಲ್ಲ, ಹಂಗಾಗಿ ಎಲ್ಲರೂ ಒಂದೆರಡು ದಿವಸ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವ್ರು ಇಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ನೀನು ಚೆನ್ನಾಗಿ ರೆಡಿ ಆಗಿದೆಯಾ, ನಾವು ರೆಡಿಯಾಗಿಲ್ಲ, ಹೆಂಗಿದ್ರೆ ಹಂಗೆ ವಿಡಿಯೋ ತೆಗಿತಿದ್ಯಾ ಅಂತ ಕಮೆಂಟ್ ಮಾಡ್ತಾಯಿದ್ರು. ರಿಯಾಲಿಟಿ ಇರಬೇಕು, ಸುಮ್ಮನೆ ಇರಿ ಅಂತ ನಾನು ಹೇಳ್ತಾಯಿದ್ದೆ. ಇವ್ರು ನನ್ನ ತಂಗಿ ಮಕ್ಕಳು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.